ಹಾಯ್ ಹಲೋ ನಮಸ್ಕಾರ ಕರ್ನಾಡು, ಎಲ್ಲ ಹೇಗಿದ್ದೀರಾ? ಎಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಬೆಳಿಗ್ಗೆ ವಿಡಿಯೋ ನೋಡ್ತಿರೋರಿಗೆ ಗುಡ್ ಮಾರ್ನಿಂಗ್, ಮಧ್ಯಾಹ್ನ ವಿಡಿಯೋ ನೋಡ್ತಿರೋರಿಗೆ ಗುಡ್ ಆಫ್ಟರ್ನೂನ್, ರಾತ್ರಿ ವಿಡಿಯೋ ನೋಡ್ತಿರೋರಿಗೆ ಗುಡ್ ನೈಟ್ ಅಂತ ಹೇಳ್ತಾ ನನ್ನ ಹೊಸ ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಏನಪ್ಪ ಇವತ್ತು ಹೊಸ ವಿಡಿಯೋ ಅಂತಂದರೆ, ನಾವು ಒಂದು ಎರಡು ಪ್ರಾಡಕ್ಟ್ನ ಬುಕ್ ಮಾಡಿದ್ದು. ಎರಡು ಪ್ರಾಡಕ್ಟ್ ಯಾವ ಥರ ಇದೆ, ಏನಿದೆ ಅಂತ ನೋಡೋಣ ಬನ್ನಿ. unboxing ಮಾಡಬೇಕು, ಅದನ್ನ ನಿಮಗೂ ತೋರಿಸ್ತೀನಿ, ಅದ್ರ ಬಗ್ಗೆ ನಿಮಗೂ ಎಕ್ಸ್ಪ್ಲೈನ್ ಮಾಡ್ತೀನಿ. ಪ್ರಾಡಕ್ಟ್ ಚೆನ್ನಾಗಿದೆಯಾ, ನೀವು ತಗೋಬೋದಾ, ಹೆಂಗಿದೆ ಏನು ಅಂತ ನೋಡೋಣ ಬನ್ನಿ ಫ್ರೆಂಡ್ಸ್. unboxing ಮಾಡೋಣ. ಫಸ್ಟು ಎರಡಿದೆ, ಚಿಕ್ಕದ್ರಿಂದನೇ ಮಾಡೋಣ. ಚಿಕ್ಕದೇ ಫಸ್ಟು, ಆಮೇಲೆ ದೊಡ್ಡದು, ದೊಡ್ಡದಿಂದ ಆಮೇಲೆ ಮಾಡ್ಕೊಡ್ತೀವಿ. ಈಗ ಫಸ್ಟು ಏನಪ್ಪ ಅಂತಂದರೆ, ಏನು ಎಂಟರ್ಪ್ರೈಸಸ್ ಅಂತ ಹಾಕೋನೆ, ಏನಂತ ಹಾಕಿದ್ದಾನೋ ನನಗಂತೂ ಗೊತ್ತಿಲ್ಲ. ಒಳಗಿದ್ರೆ ಒಳಗಡೆ ಬಂಡವಾಳ ಇದ್ರೆ ತಾನೇ ಗೊತ್ತಾಗೋದು. ನೋಡೋಣ ಬನ್ನಿ ಏನೈತೆ ಅಂತ. ಒಳಗಡೆ ಇದ್ರಲ್ಲೂ ಒಂದು ಬಾಕ್ಸ್ ಹಾಕೋನೆ ಗುರು. ಇದು ಮೀಶೋದವ್ರದ್ದು ಅಡ್ವರ್ಟೈಸ್ಮೆಂಟ್ ಬಾಕ್ಸ್, ಇದ್ರಲ್ಲೂ ಒಂದು ಬಾಕ್ಸ್ ಹಾಕೋನೆ. ಇದು selfie stick, selfie stick book ಮಾಡಿದ್ದು. ಖಾಲಿ ಬಾಕ್ಸ್, ಏನಿಲ್ಲ, ವೇಸ್ಟ್ ಇದು. ಇನ್ನು ಇದ್ರೊಳಗಡೆ ಹ್ಞೂ ಹಾಕೊಂಡು ಏನೋ ಕೂಪನ್ ಕೊಟ್ಟವನು ಗುರು, ನೋಡೋಣ ತಡೀರಿ. ಈಗ ಕೂಪನ್ ಐನೂರು ರೂಪಾಯಿ ಕ್ಯಾಶ್ ಬೇಕಂತೆ, ಯಾವುದೋ ನಂಬರ್ಗೆ ಮೆಸೇಜ್ ಮಾಡಬೇಕಂತೆ. ಬಂದರೆ ಯಾರು ನೋಡಿ, ಯಾರು ಬಂದರೆ ಮಾಡಿ, ಬಂದಿದ್ದರೆ ಕಮೆಂಟ್ ಮಾಡಿ. ನಮಗಂತೂ ಬರಲ್ಲ ಅಂತ ಅಂದ್ಕೊಂಡಿದ್ದೀನಿ, ಏನೂ ಬರಲ್ಲ, ಅದರಲ್ಲಿ ಬೇಡ. ನೋಡಿ ಸೆಲ್ಫಿ ಸ್ಟಿಕ್ಕು ಇಷ್ಟೇ, ಖಾಲಿ ಏನಿಲ್ಲ. ಸೆಲ್ಫಿ ಸ್ಟಿಕ್ಕು ಚೆನ್ನಾಗೈತೆ, ಬ್ಲ್ಯಾಕ್ ಕಲರು, ಸಿಲ್ವರ್ ಬರ್ತದೆ ಅಂದ್ಕೊಂಡಿದ್ದೆ, ಬ್ಲ್ಯಾಕ್ ಕಲರು ವಿತ್ ಸ್ಟ್ಯಾಂಡ್ ಕೊಟ್ಟಿದ್ದಾರೆ ಇದಕ್ಕೆ, with light, added light. ಈ ಲೈಟ್ನ ಫಿಟ್ ಮಾಡ್ಕೋಬೇಕು ನಾವೇನೆ, ಅವರೇ ಕೊಡಲ್ಲ. ಇದನ್ನೂ ರಿಮೂವ್ ಮಾಡ್ಬೋದು ನೋಡಿ, ಇದನ್ನೂ ರಿಮೂವ್ ಮಾಡ್ಬೋದು. ಇದನ್ನ ಎಲ್ಲಿಗಪ್ಪ ಫಿಟ್ ಮಾಡೋದು ಅಂತಂದರೆ, ಇಲ್ಲಿಗೆ ಈ ಲೈಟ್ನ ಹಾಕಬೇಕು, ಇಲ್ಲಿಗೆ ಹಾಕ್ಬೇಕು ಈ ಲೈಟ್ನ. ನೋಡೋಣ ಹೆಂಗೆ ಬರ್ತದೆ ಲೈಟು, ಚೆನ್ನಾಗೈತೆ ಇಲ್ಲೋ ಗೊತ್ತಿಲ್ಲ. ಹ್ಞೂ ಲೈಟ್ ಚೆನ್ನಾಗಿ ಬರ್ತದೆ ಗುರು. ಹ್ಞೂ ಚೆನ್ನಾಗಿ ಬರ್ತದೆ ಲೈಟು, ಪರವಾಗಿಲ್ಲ ಗುರು. ಇದನ್ನ ಇಲ್ಲಿಗೆ ಹಾಕಬೇಕು. ಕಣ್ಣಿಗೆ ಮಂಜಾಯ್ತವೆ ಲೈಟು, ಕಣ್ಣು ಹೊಡಿತಲ್ವ, ಅದಕ್ಕೆ ಇಷ್ಟೇ. ಏನಕ್ಕಪ್ಪ ಯೂಸು ಅಂತಂದರೆ, ನೈಟ್ ಟೈಮು ವಿಡಿಯೋ ಮಾಡೋರಿಗೆ ಎಲ್ಲರೂ ಹೋಗಿ ಹಿಂಗಾಕಿ ಮಾಡ್ಬೋದು. ಇಷ್ಟೇ ಗುರು ಸೆಲ್ಫಿ ಸ್ಟಿಕ್ಕು. ಇದೊಂದು ಚಾರ್ಜಿಂಗ್ ಪಾಯಿಂಟ್ ಕೊಟ್ಟಿದ್ದಾನೆ. ಇದು ಮಾಮೂಲಿ ಯು ಎಸ್ ಬಿ ಚಾರ್ಜಿಂಗು, ಚಿಕ್ಕ ವೈರು, ಮಾಮೂಲಿ C P B pin B type. ಈ ಬಿ ಟೈಪ್ನ ಹಾಕುವಾಗ ಇಲ್ಲಿಗೆ ಹಾಕ್ಬೇಕು ಹುಷಾರಾಗಿ. ಇಲ್ಲಿ ಹಾಕಿರ್ತೀವಲ್ಲ, ಹುಷಾರಾಗಿ ಹಾಕ್ಬೇಕು. ಹುಷಾರಾಗಿ ಹಾಕ್ಬಿಟ್ಟು ಮಾಮೂಲಿ ಫೋನ್ದು ತಲೆ ಇರ್ತದಲ್ಲ ಬಿ ಟೈಪು ಸಿ ಪಿನ್ನು, ಅಲ್ಲಿ ಮಾಮೂಲಿ ಹಾಕೊಳ್ಳೋದು. ಇದಕ್ಕೆ ಯು ಎಸ್ ಬಿ ಕೇಬಲ್ಲು ಕೊಟ್ಟವನಲ್ಲಿ ಹಾಕಿ ಚಾರ್ಜ್ ಮಾಡ್ಕೊಳ್ಳೋದು. ಫುಲ್ ಚಾರ್ಜ್ ಮಾಡೋಂಗಿಲ್ಲ ಇದನ್ನ. ಫುಲ್ ಚಾರ್ಜ್ ಮಾಡಿದ್ರೆ ಬ್ಯಾಟ್ರಿ ಗಿಟ್ರಿ ಬಸ್ಟ್ ಆಗಿಬಿಟ್ರೆ ಅದೊಂದು ಡಿಸ್ಅಡ್ವಾಂಟೇಜ್ ಐತೆ. ಯಾಕೆಂದರೆ ಬ್ಯಾಟ್ರಿ ನೀವು ಆಗಲೇ ನೋಡ್ರಿ ಅನ್ಕೋತೀನಿ, ಸಣ್ಣ ಸಣ್ಣ ಬ್ಯಾಟ್ರಿ ಬಾತ್ರೂಮ್ ನೀಟಾಗಿ ಬರ್ತದೆ ಬ್ಯಾಟ್ರಿ. ಇಷ್ಟೇ ಸಾಕು ಅಂದ್ಕೊಂಡಿದ್ದೀನಿ. ಇದನ್ನ ತೋರಿಸ್ತೀನಿ ಈಗ ಯಾವ ಥರ ಯೂಸ್ ಮಾಡೋದು ಅಂತ.
ಇದನ್ನ ಓಪನ್ ಮಾಡಬೇಕು. ಫಸ್ಟ್ ಎರಡು ಕ್ಲಿಪ್ ಕೊಟ್ಟಿರ್ತಾರೆ. ಫೋನು ಈಗ ಹಾಕಿ ಮಾಮೂಲಿ ಸೆಲ್ಫಿ ಸ್ಟಿಕ್ ಎಲ್ಲ ಯೂಸ್ ಮಾಡಿರ್ತೀರಲ್ವ, ಅದ್ರದ್ದೇನಿಲ್ಲ, ಎಲ್ಲ ಗೊತ್ತಿರುತ್ತೆ ಅಂದ್ಕೊಂಡಿದ್ದೀನಿ. ಇದು ಬ್ಲೂಟೂತು, ಬ್ಲೂಟೂತ್ ಕನೆಕ್ಟ್ ಮಾಡಬೇಕು ಫೋನ್ದು. ಅಲ್ಲಿ ನೋಡಿ ಲೈಟ್ ಆನ್ ಆಯಿತು, ಫೋನ್ ಆನ್ ಮಾಡೋಣ. ಬ್ಲೂಟೂತ್ ಕನೆಕ್ಟ್ ಮಾಡಬೇಕು ನೋಡಿ. ಕನೆಕ್ಟ್ ಮಾಡಿದ್ರೆ ಕನೆಕ್ಟ್ ಆಯಿತು ಅನ್ಕೋತೀನಿ. ಸೆಲ್ಫಿ ಸ್ಟಿಕ್ ಕನೆಕ್ಟೆಡ್, ಕನೆಕ್ಟ್ ಆಯಿತು. ಕನೆಕ್ಟ್ ಆದಮೇಲೆ ಇದನ್ನ ಕೈಲೂ ಬೇಕಾದ್ರೆ ಬಿಚ್ಚಿಟ್ಕೋಬೋದು ನೋಡಿ. ಎಲ್ಲಾದರೂ ಇಲ್ಲೇ ಮಡಗ್ಬಿಟ್ಟು ಸ್ಟ್ಯಾಂಡ್ ಹಾಕಿ ಇಲ್ಲೇ ಮಡಗ್ಬಿಟ್ಟು ದೂರದಲ್ಲಿ ಎಲ್ಲಾದ್ರೂ ಮಡಗ್ಬಿಟ್ಟು ನೀವು ಫ್ಯಾಮಿಲಿ ಆಲ್ ಫೋಟೋ ತಗೋತೀನಿ ಅಂದರೆ ನೋಡಿ ಇಲ್ಲಿ ಹಾಕಿ ಈ ಥರ ಈ ಥರ ಬರುತ್ತೆ, ಈ ಥರ ಬರ್ತದೆ ಎಲ್ಲ. ಈ ಥರ ಬಂದಮೇಲೆ ಇದನ್ನ ಇರುತ್ತಲ್ಲ, ಇದು ಬಟನ್ನು ಇದನ್ನ ಹಾಕಿದ್ರೆ ಕ್ಯಾಮ್ರಾ ಕ್ಲಿಕ್ ಆಯಿತು ನೋಡಿ. ವೀಡಿಯೋನಾದರೂ ಅಷ್ಟೇ, ಈ ಥರ ಅನ್ಕೊಂಡ್ರೆ ವೀಡಿಯೋ ನೋಡಿ, ವೀಡಿಯೋ ಆನ್ ಆಯಿತು, ಆಫ್ ಆಯಿತು. ಇಷ್ಟೇ ಇದೆ ಇದು, ಇನ್ನೇನಿಲ್ಲ. ಇಷ್ಟು ಸೆಲ್ಫಿ ಸ್ಟಿಕ್ಕು. ಇದು ನಾನು ಇದಕ್ಕೆ ಏನಪ್ಪ ಏನಕ್ಕೆ ಯೂಸ್ ಆಯ್ತದೆ ಅಂತಂದರೆ, ನೀವು ನೈಟ್ ಟೈಮ್ ಎಲ್ಲಾದ್ರು ವ್ಲಾಗ್ ಮಾಡೋರಿದ್ದರೆ ಇಲ್ಲ ಏನಾದ್ರು ಮಾಡೋದಿದ್ದರೆ ಈ ಲೈಟ್ನ ಒನ್ ಪ್ರೆಸ್ ಮಾಡಿದ್ರೆ ಸ್ವಲ್ಪ ಉರಿತದೆ, ಹಿಂಗೆ ಹಿಡ್ಕೊಂಡು ವೀಡಿಯೋ ಮಾಡ್ಬೋದು ಆರಾಮ್ಸೆ. ಇನ್ನು ಡಬಲ್ ಪ್ರೆಸ್ ಮಾಡಿದ್ರೆ ಇನ್ನೂ ಡಾರ್ಕ್ ಆಯ್ತದೆ, ತ್ರಿಬಲ್ ಪ್ರೆಸ್ ಮಾಡಿದ್ರೆ ಇನ್ನೂ ಡಾರ್ಕ್ ಆಗುತ್ತೆ ವೀಡಿಯೋ, ಇನ್ನೂ ಫೇಸ್ ಕ್ಲಿಯರಿಟಿ ಬರ್ತದೆ ಚೆನ್ನಾಗಿ. ಆದರೆ ಅದಕ್ಕೊಂದು ಉಪಯೋಗ ಆಗುತ್ತೆ ಅಂತ ತರಿಸಿದ್ದೀನಿ. ನೀವು ತರಿಸಿದ್ರೆ ತರಿಸಿ. ಇದೆಷ್ಟು ಏನು ಅಂತೆಲ್ಲ ವೀಡಿಯೋ ಕೊನೆಯಲ್ಲಿ ಹೇಳ್ತೀನಿ, ಅಂದ್ಬಿಟ್ಟು ವೀಡಿಯೋ ಓಡಿಸ್ಬಿಡ್ಬೇಡಿ, ನೋಡಿ ಕೊನೆವರೆಗೆ ಹೇಳ್ತೀನಿ ಎಷ್ಟು ಎಷ್ಟಾಯಿತು ಅಂತ. ಇದು ಇಷ್ಟದಾಯಿತು ಫ್ರೆಂಡ್ಸ್, ಇಷ್ಟದು ಸೆಲ್ಫಿ ಸ್ಟಿಕ್ದು ವಿಶೇಷ ಏನಿಲ್ಲ, ಬಜೆಟ್ ಫ್ರೆಂಡ್ಲಿ, ತಗೋಬೋದು, ಏನು ಲಾಸ್ ಇಲ್ಲ ಅಂತ ಅಂದ್ಕೊಂಡಿದ್ದೀನಿ. ಈಗ ನೆಕ್ಸ್ಟು ನಾವು ದೊಡ್ಡದು ತಗೊಂಡು ಏನಪ್ಪ ಇದು ಅಂತಂದರೆ, ಇದೊಂದು ಹೆಲ್ಮೆಟ್ ಫ್ರೆಂಡ್ಸ್. ಹೆಲ್ಮೆಟ್ ಏನಕ್ಕೆ ಹೆಲ್ಮೆಟ್ ಅಂದರೆ ಮಾಮೂಲಿ ಏನಕ್ಕೆ ಅಂತ ಕೇಳಿದ್ರೆ ಎಂಥವ್ರು ಹೇಳ್ತಾರೆ ಗಾಡಿ ಓಡಿಸುವಾಗ ಹಾಕೋಕೆ ಅಂತ. ಇದು ಕಂಪ್ನಿ ಒಳ್ಳೆ ಕಂಪ್ನಿ ಫ್ರೆಂಡ್ಸ್, ಒಳ್ಳೆ ಫ್ರೆಂಡ್ಸ್, ಒಳ್ಳೆ ಕಂಪ್ನಿ. ಇದು ಬಂದು ಇದು ಸ್ಟುಡಿಯೋ ಹೌದು, Steel bird company ಅಂತ ಚೆನ್ನಾಗೈತೆ ಕಂಪ್ನಿ.
Steelbird.
ನಾನು ಯೂಸ್ ಮಾಡಿಲ್ಲ, ಒಂದ್ಸತಿ ಹೆಲ್ಮೆಟ್ನ. ಇನ್ನೊಂದು ಯಾವುದೋ ಚೆನ್ನಾಗಿದೆ ಬಜೆಟ್ ಫ್ರೆಂಡ್ಲಿ ಕಂಪ್ನಿ ಇದು. ನೋಡೋಣ ಬನ್ನಿ ಒಳಗಡೆ ಯಾವ ಥರ ಕೊಟ್ಟವನೆ ಅಂತ. ಹಂಗೆ ಕೆಳಗೆ ನೋಡಿ, ಖಾಲಿ ಬಾಕ್ಸ್, ಏನಿಲ್ಲ, ಏನಿಲ್ಲ, ಖಾಲಿ ಇಷ್ಟೇ ಹೆಲ್ಮೆಟು. ಹೆಲ್ಮೆಟ್ಗೆ ಕವರೆಲ್ಲ ಚೆನ್ನಾಗಿ ಮಾಡೋರೆ, ಯಾಕೆಂದರೆ ಕಸ್ಟಮರ್ ಇಂಪ್ರೆ ಇಮ್ ಇದಾಗಬೇಕಲ್ಲ, ಇಂಪ್ರೆಸ್ ಆಗಬೇಕಲ್ಲ ಕಂಪ್ನಿ ಮೇಲೆ, ಚೆನ್ನಾಗಿ ಕೊಟ್ಟವ್ರೆ ಅಂತ. ಆಮೇಲೆ ಇದು ನೋಡು, ಹೆಲ್ಮೆಟ್ ನೋಡೋಕ್ಕಂತೂ ಚೆನ್ನಾಗಿದೆ ಲುಕ್ಕಾಗೆ, ಏನಿಲ್ಲ. ಇಲ್ಲೊಂದು ಏರ್ ಸ್ಪೇಸ್ ಕೊಟ್ಟಿದ್ದಾನೆ ಗಾಡೀಲಿ ಹೋಗ್ಬೇಕಾದ್ರೆ ಹಾಕೋಕ್ಕೆ. ಕ್ಲೋಸು ಕ್ಲೋಸು ನೋಡಿ, ಇದು ಕ್ಲೋಸ್ ಮಾಡೋಕ್ಕಂದ್ರೆ ಇಲ್ಲಿ ಏರ್ ಏರ್ ಬರುತ್ತೆ. ಇದು ಕ್ಲೋಸು ಓಪನ್, ಏರ್ ಹೋಗುತ್ತೆ ಒಳಗಡೆ. ಕ್ಲೋಸ್ ಮಾಡೋಣ. ಇನ್ನು ಅದು ಬಿಟ್ಟರೆ ಇದು ಬಂದು five hundred eighty M M M M five hundred eighty M M helmet ಇದು. ಅಂದರೆ ಫೈವ್ ಮಿಲಿಮೀಟ್ರ್ ಎಮ್ ಹೆಲ್ಮೆಟ್ ಇದು. ಇದನ್ನು ನೀವು ಆರ್ಡ್ರ್ ಮಾಡ್ಬೇಕಾದ್ರೆ ನಿಮ್ಮ ಸೈಜು, ನಿಮ್ಮದು ಎಷ್ಟು ಬೇಕು ಸೈಜ್ ನೋಡಿ ಆರ್ಡ್ರ್ ಮಾಡಬೇಕು. ಇಲ್ಲೊಂದು ಕೊಟ್ಟಿದ್ದಾರೆ ನೋಡಿ, ಏರ್ ಏರ್ ಹೋಗೋಕ್ಕೆ, ಅಂದರೆ ಉಸಿರು ಕಟ್ಟಬಾರ್ದು ಅಂತ ವೆಹಿಕಲ್ ಓಡಿಸೋರಿಗೆ. ಓಪನ್ನು ಕ್ಲೋಸು. ಮತ್ತು ಇದು ಎಲ್ರಿಗೂ ಗೊತ್ತೇ ಇರ್ತದೆ, ಇದು ಎಲ್ರಿಗೂ ಗೊತ್ತೇ ಇರುತ್ತೆ. ಫ್ರಂಟ್ ವ್ಯೂ. ಇದರಲ್ಲಿ ಇನ್ನೊಂದು ಟ್ವಿಸ್ಟ್ ಕೊಟ್ಟಿದ್ದಾನೆ, ಏನು ಅಂತ ಆಮೇಲೆ ತೋರಿಸ್ತೀನಿ. ಇದು ಬಂದು ಪಕ್ಕಾ ಫೈಬರ್ ಯೂಸ್ ಮಾಡಿದ್ದಾರೆ, ಫೈಬರು ಚೆನ್ನಾಗಿದೆ, ಫೈಬರ್ ಏನಿಲ್ಲ. ಇದು ಗ್ಲಾಸ್ ಮಾಮೂಲಿ ತಗಡು ಥರ ಐತೆ, ಅಷ್ಟೊಂದೇನು ಗಟ್ಟಿ ಇಲ್ಲ ನೋಡಿ, ಬೆಂಡಾಗುತ್ತದೆ. ಇನ್ನೂ ಚೆನ್ನಾಗಿ ಕೊಡ್ಬೋದಿತ್ತು ಗ್ಲಾಸ್ನ. ಹಾಂ ಹೇಳ್ತೀನಿ. ಇದು ತಗಡು ಥರ ಶೀಟು, ಏನು ಅಷ್ಟೊಂದೇನಿಲ್ಲ ಫೈಬರು. ಇದರಲ್ಲಿ ಮತ್ತೆ ಎರಡು ಹೋಲ್ಡಿಂಗ್ ಹೆಲ್ಮೆಟ್, ಹೋಲ್ಡಿಂಗ್ ಬೆಲ್ಟ್ ಕೊಟ್ಟವ್ರೆ ಎರಡು, ಮಾಮೂಲಿ ಎರಡು ಎಲ್ಲ ಹೆಲ್ಮೆಟಲ್ಲಿ ಇರುತ್ತಲ್ಲ ಆ ಥರ ಹೋಲ್ಡಿಂಗ್ ಬೆಲ್ಟು ಅಷ್ಟೇ. ಅದು ಬಿಟ್ಟರೆ ಸ್ಪೇಸ್ ಇನ್ನೂ ಕೊಡ್ಬೋದಿತ್ತು, ಆದರೆ ನಾವು ಹೆಂಗೆ ಆರ್ಡ್ರ್ ಮಾಡ್ತೀವಿ ಅದ್ರ ಮೇಲಲ್ವಾ. ನೆಕ್ಸ್ಟು ಬಂದರೆ ಇದರಲ್ಲಿ ಒಂದು ಎರಡು ಥರ ಕೊಟ್ಟಿದ್ದಾನೆ. ಇಲ್ಲೊಂದು ಬಟನ್ ಕೊಟ್ಟಿದ್ದಾನೆ ನೋಡಿ. ಈ ಬಟನ್ ಏನು ಅಂದರೆ ರೆಡ್ ಬಟನ್. ಇದನ್ನು ಬೇಕಾದ್ರೆ ಎತ್ತಿ ಹಿಂದಕ್ಕೆ ಹಾಕ್ಬೋದು, ಎತ್ತಿ ಹಿಂಗೆ ಹಾಕ್ಬೋದು. ಈಗ ನೋಡಿ, ಲೇಡೀಸ್ ಹೆಲ್ಮೆಟ್ ಥರ ಆಯಿತು. ಅದೇ ಲೇಡೀಸ್ ಹಾಕ್ತಾರಲ್ವ, ಆದರೆ ಫುಲ್ ಬರಲ್ಲ, ಆ ಥರ ಹೆಲ್ಮೆಟ್ ಥರ ಆಯಿತು. ಇದಕ್ಕೂ ಗಾಡಿ ಓಡಿಸುವಾಗ ಧೂಳಾಗಲಿ, ಏನೇ ಒಂದು ಸಣ್ಣ ಡಸ್ಟ್ ಆಗಲಿ ಕಣ್ಣಿಗೆ ಬೀಳಬಾರ್ದು ಚಾಲ ಚಾಲಕರಿಗೆ ಅಂಥೇಳಿ ಇದ್ಕೊಳ್ಳೊಂದು ಕೊಟ್ಟಿದ್ದಾನೆ ನೋಡಿ. ಇಲ್ಲೊಂದು ಕೊಟ್ಟವನೆ ಸ್ಪೆಕ್ಟು, ಇಲ್ಲೊಂದು ಸ್ಪೆಕ್ಟು. ಇದು ಗ್ಲಾಸ್ ಶೀಟ್ ಸ್ಪೆಕ್ಟ್, ಗ್ಲಾಸ್ ಅಷ್ಟೊಂದೇನು ಕ್ವಾಲಿಟಿ ಇದಿಲ್ಲ, ಚೆನ್ನಾಗೈತೆ. ಆದರೆ ತಗಡು ಥರ ಒಂಥರ ಗಟ್ಟಿ ಇಲ್ಲ ಇದು. ಇನ್ನೂ ಚೆನ್ನಾಗಿ ಕೊಡ್ಬೋದಿತ್ತು ಬಜೆ ಈ ಕೊಟ್ಟಿರೋ ಬಜೆಟ್ಗೆ. ಇದನ್ನ ಹಾಕೊಂಡು ನೋಡೋಣ ಬನ್ನಿ ಹೆಂಗೈತೆ ಅಂತ ತೋರಿಸ್ತೀನಿ ನೋಡಿ. ಹಾಕೊಂಡ್ರೆ ಹಿಂಗೆ ಕಾಣ್ತದೆ. ಇದನ್ನ ಇಲ್ಲಿ ಯಾವಾಗಲೂ ಬಟನ್ ತೋರಿಸಿದ್ನಲ್ಲ, ಹಿಂಗೆ ಕ್ಲೋಸ್ ಮಾಡ್ಕೋಬೋದು, ಹಿಂಗೆ ಎತ್ಕೋಬೋದು. ನೋಡ್ತಾ ಇದ್ರಲ್ಲ, ಇದೇನು ಅಷ್ಟೊಂದು ಕ್ವಾಲಿಟಿ ಇಲ್ಲ. ಕ್ಲೋಸ್ ಅದೇ ಇದು ಹೇಳೋದನ್ನ ನೋಡಿ, ಇಲ್ಲೊಂದು ಗ್ಲಾಸ್ ಐತಲ್ಲ, ಈ ಗ್ಲಾಸ್ ನೋಡಿ, ಈ ಗ್ಲಾಸ್ ಅಷ್ಟೊಂದು ಬ್ಲೂಯಿಶ್, ಫುಲ್ ಬ್ಲೂಯಿಶ್ ಕೊಟ್ಬಿಟ್ಟವನೆ. ಅಷ್ಟೊಂದು ವಿಷನ್ ಕರೆಕ್ಟಾಗಿ ಕಾಣಲ್ಲ, ಫ್ರಂಟ್ ವಿಷನು. ನೈಟ್ ಟೈಮ್ ಅಂತೂ ಗಾಡಿ ಓಡ್ಸೋಕ್ಕಾಗಲ್ಲ ಇದು ಹಾಕೊಂಡು. ಆ ಕಡೆಯಿಂದ ಬರೋ ಬೆಳಕೆ ಜಾಸ್ತಿ ಹೊಡಿತದೆ. ಅದೊಂದು ಡಿಸ್ಅಡ್ವಾಂಟೇಜ್ ಕೊಟ್ಬಿಟ್ಟವ್ರೆ ಈ ಹೆಲ್ಮೆಟಲ್ಲಿ. ಅದು ಬಿಟ್ಟರೆ ಫಿಫ್ಟಿ ಎಮ್ ಎಮ್ ಹೆಲ್ಮೆಟು ನಿಮ್ಗೆ ಬೇಕಾದ ಅದರಲ್ಲಿ ಎಕ್ಸ್ಟ್ರಾ ಎಕ್ಸ್ಟೆನ್ಷನ್ ಸೈಜ್ ಸಿಗುತ್ತೆ ನಿಮಗೆ. Up to six eighty seven A seven M ಎಮ್ವರೆಗೂ ಸಿಗುತ್ತೆ, ಸೆವೆನ್ ಹಂಡ್ರೆಡ್ ಎಮ್ ಎಮ್ವರೆಗೂ ಸಿಗುತ್ತೆ. ನಿಮ್ಗೆ ಯಾವ್ದು ಬೇಕು ಅದನ್ನ ತಗೊಂಡು ಹಾಕೊಂಡು ಯೂಸ್ ಮಾಡ್ಬೋದು, ಆರ್ಡ್ರ್ ಮಾಡಿ. ಆ, ಏನಿಲ್ಲ, ಇಷ್ಟೇ. ಈ ಎರಡು ಪ್ರಾಡಕ್ಟ್ನ ರಿವ್ಯೂ ಮಾಡಿದ್ದೀನಿ. ಹೆಂಗನ್ನಿಸ್ತು ಅಂತ ಕಮೆಂಟ್ ಮಾಡಿ. ಎರಡು ಪ್ರಾಡಕ್ಟ್ನ ತಗೊಂಡು ಯೂಸ್ ಮಾಡೋದಿದ್ರೆ ಮಾಡಿ, ನಿಮ್ಮ ಅನಿಸಿಕೆನ ಕಮೆಂಟ್ ಮಾಡಿ. ಈ ಥರ ವೀಡಿಯೋಗಳು ಬರ್ತಾ ಇರುತ್ತೆ. ಆದರೆ ಈ ಈ ಅನ್ಬಾಕ್ಸಿಂಗ್ ವೀಡಿಯೋ ಕಮ್ಮಿ ನಮ್ಮದ್ರಲ್ಲಿ, ಯಾಕೆಂದರೆ ನಮ್ಮದು ಡ್ರೀಮೇ ಬೇರೆ, ಟೂರಿಸಮ್ ಪ್ಲೇಸಸ್ನ ಎಕ್ಸ್ಪ್ಲೋರ್ ಮಾಡೋದು ಅಂತ ನಮ್ಮ ಡ್ರೀಮ್ ಇರೋದು. ಆ ಥರನೇ ಎಕ್ಸ್ಪ್ಲೋರ್ ಮಾಡ್ತೀನಿ. ಮುಂದೆ ಹೊಸ ಹೊಸ ವೀಡಿಯೋನ ನಿಮ್ಗೆ ತಂದು ತರ್ತೀನಿ, ಇಂಟ್ರೆಸ್ಟ್ ಆಗಿರೋ ವೀಡಿಯೋನ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತೀನಿ. ನಿಮ್ಮ ಒಂದು ಸಪೋರ್ಟು, ನಿಮ್ಮ ಒಂದು ಬೆಂಬಲ ನಮ್ಮ ಯೂಟ್ಯೂಬ್ ಚಾನಲ್ಗೆ ಬೇಕು ಅಂತ ಹೇಳ್ತಾ ಲೈಕ್ ಮಾಡಿ. ಹಾಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಇಲ್ಲ ಡಿಸ್ಲೈಕ್ ಮಾಡಿ. ಆ, ಖಂಡಿತ ಸಬ್ಸ್ಕ್ರೈಬ್ ಮಾಡಲೇಬೇಕು, ಯಾಕಂದರೆ ನಿಮಗೋಸ್ಕರ ನಾವು ಕಾಲೇಜಲ್ಲಿ ಇರ್ತೀವಿ. ಕಾಲೇಜಲ್ಲಿ ಆ, ರಜೆ ಟೈಮಲ್ಲಾಗಿರ್ಬೋದು, ಫ್ರೀ ಟೈಮಲ್ಲಾಗಿರ್ಬೋದು, ವೀಡಿಯೋ ಮಾಡಬೇಕು ಅಂತ ಒಂದು ಖುಷಿಯಿಂದ ಹೋಗ್ತೀವಿ. ನೀವು ಯಾವಾಗ ಸಪೋರ್ಟ್ ಮಾಡ್ತೀರಾ ನಮಗೆ, ಅವಾಗಲೇ ನಮಗೂ ಸ್ವಲ್ಪ ಎಂಕರೇಜ್ ಆಗೋದು. ನಿಮ್ಮ ಸಪೋರ್ಟೇ ನಮಗೆ ಮೇಯ್ನು ಎಂಕರೇಜ್ ಆಗೋದು. ನೀವು ಸಬ್ಸ್ಕ್ರೈಬ್ ಮಾಡಿ, ಒಂದು ಕ ಒಂದು ಗುಡ್ ಕಮೆಂಟ್ ಆಗಿರ್ಬೋದು, ಒಂದು ಗುಡ್ ಇನ್ಫಾರ್ಮೇಷನ್ ಆಗ್ಬೋದು, ಹಿಂಗೆ ಮಾಡಿ ಬ್ರೋ, ಹಂಗೆ ಮಾಡಿ ಅಂತ, ಹಂಗೆ ಮಾಡ್ಬೋದು, ಹಿಂಗೆ ಮಾಡಿ ಅಂತ ಒಂದು ಸಜೆಷನ್ ಕೊಡ್ತೀರಲ್ಲ, ಆ ಒಂದು ಸಜೆಷನ್ ತಗೊಂಡು ನಮ್ಗೊಂಥರ ಇನ್ಸ್ಪೈರ್ ಆಗ್ತದೆ. ಅದರಿಂದ ಮಾಡ್ಬೋದು ನೋಡಿ ಇನ್ನು ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ ಫ್ರೆಂಡ್ಸ್. ಮತ್ತೆ ಮತ್ತೆ ಹೇಳ್ತೀನಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಬೆಂಬಲ ಕೊಡಿ. ಆ, ಇನ್ನು ಮುಂದೆ ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ ಫ್ರೆಂಡ್ಸ್. ಬೈ ಬಾಯ್ ಕರುನಾಡು.